ತೊಲಗಿಸಿ, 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 ತೊಲಗಿಸಿ.
ಮೊನ್ನೆ ತಾನೇ RCB match ಆದ ನಂತರ, ಏನು ಗೆದ್ದ ನಂತರ ಇಡೀ ರಾಜ್ಯದಲ್ಲಿ ಒಂದು ವಿಜಯೋತ್ಸವದ ವಾತಾವರಣ ಏನಿತ್ತು, ಮರುದಿನವೇ ಇಡೀ ರಾಜ್ಯ, ದೇಶ ಒಂದು ಸೂತಕದ ಛಾಯೆಯಲ್ಲಿ ನಾವೆಲ್ಲರೂ ಹೋದ್ವಿ. ಇದಕ್ಕೆ ಹೊಣೆ ಯಾರು ಅಂತೇಳಿದ್ರೆ ರಾಜ್ಯ ಸರ್ಕಾರದ ಮೂರು ಜನ ತ್ರಿಮೂರ್ತಿಗಳು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಎರಡನೇದು DK Shivakumar ಅವರು ಗೃಹ ಸಚಿವರು ಇದಕ್ಕೆ ಕಾರಣ. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯವರು, ಪೊಲೀಸ್ನವರು ಹೇಳ್ತಾನೆ ಇದ್ದಾರೆ, ಯಾವುದೇ ಕಾರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದು ಇಷ್ಟು ಜನ ಅಭಿಮಾನಿಗಳು ಬರ್ತಾರೆ, ಹಾಗಾಗಿ ಈ ಜಾಗನ ಕೊಡಬಾರ್ದು, ಈ ಕಾರ್ಯಕ್ರಮ ಮಾಡಬಾರ್ದು ಅಂತಂತ ಹೇಳಿದ್ರೆ ರಾಜಕೀಯ ಲಾಭಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು, DK Shivakumar, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಈ ಒಂದು ಕಾರ್ಯಕ್ರಮವನ್ನ ಮಾಡಿಸಿದ್ದಾರೆ. ತೆರೆದ ವಾಹನವನ್ನು ಕೂಡ ಬಂದ್ ಮಾಡಿಸಿದ್ದಾರೆ. ತೆರೆದ ವಾಹನದಲ್ಲಿ ಮಾಡಿದ್ರು ಕೂಡ ಇದು ಆಗ್ತಿರ್ಲಿಲ್ಲ. ಇವರು ಎಲ್ಲೋ ಅಚೂತ, ಇವರು ನೆಗ್ಲಿಜೆನ್ಸಿಯಿಂದ ವಿಧಾನಸೌಧದಲ್ಲಿ ರಾಜಕೀಯ ಗಿಮಿಕ್ ಮಾಡೋದಕ್ಕೋಗಿ ಇವರು ಇಡೀ 11 ಜನರನ್ನ, ಕರ್ನಾಟಕದ ಜನರನ್ನ ಬಲಿ ತಗೊಳ್ಳಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಹೊಣೆ ಯಾರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರೇ. ಹಾಗೂ ಎಷ್ಟು ಆಕ್ರೋಶ ಇದೆ ಅಂತ ಹೇಳಿದ್ರೆ 11 ಜನ ಕುಟುಂಬಗಳು ಇವತ್ತು ಕಣ್ಣೀರನ್ನು ಹಾಕ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಶಾಪ ತಟ್ಟದೆ ಹೋಗಲ್ಲ. ಅದಕ್ಕೆ ಇವತ್ತಿನ ಪೊಲೀಸ್ ಇಲಾಖೆಯವ್ರನ್ನ ಏಕಾಏಕಿ ಕಮಿಷನರ್ಗಳನ್ನ ಇವತ್ತು ಅವರೆಲ್ಲರೂ ಕೂಡ ರದ್ದು ಮಾಡುವಂಥದ್ದು ಮತ್ತು ಅವರನ್ನ ಕೆಲಸದಿಂದ ವಜಾ ಮಾಡುವಂಥ ಕೆಲಸಕ್ಕೆ, ದುಸ್ಸಾಹಸಕ್ಕೆ ಟ್ರಾನ್ಸ್ಫರ್ ವರ್ಗಾವಣೆಗಳನ್ನ ಮಾಡುವಂಥದ್ದು, ಕೆಲವ್ರನ್ನ ಅವರೆಲ್ಲರನ್ನ ತೆಗೆದುಹಾಕುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದು ದುರಂತ. ನೀವು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರ ಹೇಳಿದ್ರಂತೆ. ಈಗ ಬಂದಿರೋಂಥದ್ದು ಎತ್ತಿಗೆ ಜ್ವರ, ಆದ್ರೆ ಎಮ್ಮೆಗೆ ಬರ ಎಳೆಯೋದಕ್ಕೆ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ಶುರು ಮಾಡಿದೆ. ಹಾಗಾಗಿ ಇಂಥ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ, ಒಂದು ನೀತಿ ನಿಯಮ ಇಲ್ಲದಂತ ಸರ್ಕಾರ, ಜನರ ಮೇಲೆ ಅಗೌರವ ಇರುವಂತ ಸರ್ಕಾರ, ವ್ಯವಸ್ಥೆಗಳು ಮಾಡೋದ್ರಲ್ಲಿ ಫೇಲ್ಯೂರ್ ಆಗಿರುವಂತ ಸರ್ಕಾರ. ಹಾಗಾಗಿ ಇಂಥ ಸರ್ಕಾರಕ್ಕೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇಲ್ಲ. ಅದಕ್ಕೆ ತಕ್ಷಣ 3 ಜನ ರಾಜೀನಾಮೆ ಕೊಡಬೇಕು. ನೀವು ಅಧಿಕಾರಿಗಳಿಗೆಲ್ಲ ವರ್ಗಾವಣೆ ಮಾಡೋದು, ಅಧಿಕಾರಿಗಳೆಲ್ಲ ಕೆಲಸದಿಂದ ತೆಗೆದಾಕೋದು, ನೀವು ತೆಗೆದಾಕ್ಬೇಕಾರಂತೂ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ Ballari ಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.